ನಿವೃತ್ತ ಸೈನಿಕ ವೀರಯೋಧರಾದ ಸಿದ್ದಲಿಂಗ ಮಲಶೆಟ್ಟಿ ಆಳಂದ್ ಇವರಿಗೆ ಆದಿ ಬಣಿಜಿಗ ಸಮಾಜದ ಯುವ ವೇದಿಕೆ ಹೀರಾಪುರ ವತಿಯಿಂದ ಸನ್ಮಾನಿಸಲಾಯಿತು. ಹೀರಾಪುರ ಯುವ ವೇದಿಕೆ ಅಧ್ಯಕ್ಷರಾದ ಮತ್ತು ರಾಜಕೀಯ ಯುವ ನಾಯಕರಾದ ಭೀಮಾಶಂಕರ್ ಅವರ ನೇತೃತ್ವದಲ್ಲಿ ಸನ್ಮಾನ ಸಭೆ ಜರುಗಿತು. ಈ ಸಭೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಆದಿ ಬಣಿಜಿಗ ಸಮಾಜದ ಸಾಮಾಜಿಕ ಜಾಲತಾಣದ ಮುಖ್ಯಸ್ಥರು ಹಾಗೂ ರಾಜ್ಯ ವೇದಿಕೆಯ ಸಂಘಟನಾಕಾರರು, ಸಮಾಜದ ಹೋರಾಟಗಾರರಾದ ಸಾಹೇಬ್ ಗೌಡ ಮಾಡ್ಬುಳ ಕೊಪ್ಪಳ, ಶ್ರೀ ಸಿದ್ದಲಿಂಗ ಮಲಶೆಟ್ಟಿ, ಚಿದಾನಂದ ಕೋಲಾರ್, ಚಂದ್ರು ಪಾಟೀಲ್ ಸೇರಿದಂತೆ ಇತರರು ಇದ್ದರು.
ಈ ಒಂದು ಸೈನಿಕೆಯ ವೃತ್ತಿಯಲ್ಲಿ ಜೀವನದಲ್ಲಿ 28 ವರ್ಷ ಸತತವಾಗಿ ದೇಶ ಸೇವೆಯನ್ನು ಮಾಡಿ ಈ ನಮ್ಮ ನಾಡಿನ ದೇಶದ ಗೌರವ ಮತ್ತು ರಕ್ಷಣೆಯನ್ನು ಮಾಡಿರತಕ್ಕಂಥ ಶ್ರೀ ಸಿದ್ಧಲಿಂಗ ಮಲ್ಲಶೆಟ್ಟಿ ಆಳಂದವರು ಇತ್ತಿತ್ತಲಾಗೆ ಕೆಲವು ದಿವಸಗಳ ಹಿಂದೆ ಆಳಂದ ತಾಲೂಕಿನ ಸೈನಿಕರ ಸಂಘಟನೆಯ ಒಂದು ಅಧ್ಯಕ್ಷ ಸ್ಥಾನವನ್ನು ಅವರಿಗೆ ಅಲಂಕರಿಸಿದ್ದಾರೆ, ಆಯ್ಕೆಯಾಗಿದ್ದಾರೆ. ಆ ಒಂದು ಪ್ರಯುಕ್ತವಾಗಿ ಈ ನಮ್ಮ ಒಂದು kalburgiಯ ಹೀರಾಪುರ ಗ್ರಾಮದ ಆದಿ ಬಣಜಿಗ ಸಮಾಜ ಯುವ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಭೀಮಾಶಂಕರ್ ಎಳಿಮೇಲೆಯವರು ಅವರ ಒಂದು ಸಮಾಜದ ಅಭಿಮಾನ, ಸಿದ್ಧಲಿಂಗ ಮಲ್ಲಶೆಟ್ಟಿಯವರು ಆದಿ ಬಣಜಿಗ ಸಮಾಜದವರಾಗಿದ್ದ ಕಾರಣ ನಮ್ಮ ಆದಿ ಬಣಜಿಗ ಯುವ ವೇದಿಕೆಯ ಸಂಘಟನೆಯ ಅಧ್ಯಕ್ಷರು ಯುವ ಹೀರಾಪುರ ಅವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಗೊಂಡಿದ್ದಾರೆ. ಅದಕ್ಕೆ ಸನ್ಮಾನ ಕಾರ್ಯಕ್ರಮವನ್ನು ಸಮಾಜದ ವತಿಯಿಂದ ಬಹಳ ಸಂತೋಷದಿಂದ ಪ್ರೀತಿಯಿಂದ ಶ್ರೀ ಸಿದ್ಧಲಿಂಗ ಮಲ್ಲಶೆಟ್ಟಿ ಅವರಿಗೆ ಒಂದು ಸನ್ಮಾನ ಮಾಡ್ತಾ ಇರೋದು ಬಹಳ ನಮ್ಮ ಸಮಾಜಕ್ಕೆ ಮತ್ತು ಇಡೀ ನಮ್ಮ ಸಮಾಜಕ್ಕೆ ಗೌರವವನ್ನು ತಂದು ಕೊಡ್ತಕ್ಕಂಥ ಒಂದು ದೇಶ ಸೇವೆ ಮಾಡ್ತಕ್ಕಂಥ ಶ್ರೀ ಮಲ್ಲಶೆಟ್ಟಿ ಅವರಿಗೆ ತುಂಬ ತುಂಬ ನಾವು ಅಭಿನಂದನೆಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಅದೇ ರೀತಿಯಿಂದ ನಮ್ಮ ಈ ಒಂದು ಈ ಸೈನಿಕ ಒಂದು ವೃತ್ತಿಯನ್ನು ಪಡೆದು ಈ ಸಂಘಟನೆ ಒಂದು ಏನೋ ವಿಚಾರದೊಳಗೆ ಅವರು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಸಂಘಟನೆ ಯಾವ ಥರ ಬೆಳೆಸಬೇಕು, ಸಂಘಟನೆ ಒಳಗೆ ಸೈನಿಕರನ್ನು ತಯಾರು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಸಂಘಟನೆ ಒಳಗೆ ಇವತ್ತು ನಾವು ಎಷ್ಟೋ ಬೇರೆ ಬೇರೆ ಒಂದು ಟ್ರೈನಿಂಗ ತರಬೇತಿಗಳನ್ನು ಇವಷ್ಟು ಸಾಕಷ್ಟು ಬೇರೆ ರೀತಿಯಿಂದ ನೋಡಿದ್ದೀವಿ. ಆದರೆ ಸಮಾಜ ಸೇವೆ ಅಂದರೆ ದೇಶದ ಒಂದು ಸೇವೆ ಮಾಡ್ತಕ್ಕಂಥ ಒಂದು ವೃತ್ತಿಯನ್ನು ಪಡೆದುಕೊಳ್ತಕ್ಕಂಥ ವಿದ್ಯಾರ್ಥಿಗಳನ್ನು ತಯಾರಿ ಮಾಡಬೇಕು. ಆ ಒಂದು ವೃತ್ತಿಯೊಳಗೆ ದೇಶದ ಒಂದು ಅಭಿಮಾನವನ್ನು ಹುಟ್ಟಿಸಬೇಕು. ಇಂದಿನ ಯುವಕರು ಬರೇ ಏನಪ್ಪ ನಿರುದ್ಯೋಗ ಆಗಿ ಇವತ್ತು ಹಲವಾರು ಏನಪ್ಪ ರೀತಿಯಿಂದ ನಾವು ನಮ್ಮನ್ನು ನಾವು ತೊಡಗಿಸಿಕೊಳ್ಳಲಾರದೆ ಅನಾಥರಾಗಿ ಇವತ್ತು ಏನೂ ನಿರುದ್ಯೋಗದಿಂದ ನಾವು ಅಲಿಯೋದಕ್ಕಿಂತ ಪೂರ್ವದಲ್ಲಿ ವಿದ್ಯಾವಂತರನ್ನು ಹಿಡಿದುಕೊಂಡು ಯುವಕರ ಮಾರ್ಗದರ್ಶಕರಾಗಿ ಶ್ರೀ ಸಿದ್ಧಲಿಂಗ ಮಲಶೆಟ್ಟಿಯವರು ದೇಶದ ಅಭಿಮಾನವನ್ನು ಎಲ್ಲ ಯುವ ಸಮುದಾಯಕ್ಕೆ ಹುಟ್ಟಿಸ್ಬೇಕು, ಅವರಿಗೆ ತರಬೇತಿ ಕೊಡಿಸ್ಬೇಕು, ಇಡೀ ಮತ್ತು ನಮ್ಮ ದೇಶ ಸೇವೆಯನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಅವರಿಗೆ ಬರಬೇಕು. ಇಂಥ ಒಂದು ಅಮೂಲ್ಯವಾಗಿರ್ತಕ್ಕಂಥ ಒಂದು ಯೋಜನೆಯನ್ನು ಅವರು ಹಾಕಿಕೊಂಡಿದ್ದಾರೆ. ಅಂಥ ಒಂದು ಏನಪ್ಪ ವಿಚಾರಕ್ಕಾಗಿ ಇನ್ನು ಯುವಕರು ಇವತ್ತು ನಾವೆಲ್ಲ ನಾವು ನಮ್ಮ ಅಂತಸ್ತು ಮಾಡ್ಕೋತೀವಿ, ಆಸ್ತಿ ಮಾಡ್ಕೋತೀವಿ, ಭೂಮಿ ಮಾಡ್ಕೋತೀವಿ. ನಾವು ಈ ಒಂದು ಸಂಸಾರದೊಳಗೆ ತೊಡಗಿದ್ರೆ ಒಬ್ಬ ದೇಶ ಸೈನಿಕ ಏನು ಮಾಡ್ತಾನಂತ ಕೇಳಿದ್ರೆ ಆತ ಏನೋ ಒಂದು ಸಂಸಾರದ ಚಿಂತೆ ಸಾಕಾಗಷ್ಟು ಇದ್ದರೂ ಸಹಿತ ಚಿಂತೆಯನ್ನು ದೂರಿಟ್ಟು ದೇಶ ರಕ್ಷಣೆ ಮಾಡಬೇಕು, ನಾ ದೇಶ ಕಾಯಬೇಕಂತ ಎಲ್ಲೋ ಹುಟ್ಟಿ ಎಲ್ಲೋ ಗಡಿ ಭಾಗದಲ್ಲಿ ಇವತ್ತಿಂದಲೇ ಕಾರ್ಯವನ್ನು ದೇಶ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ನಮ್ಮ ಸಿದ್ಧಲಿಂಗ ಮಲಶೆಟ್ಟಿಯವರು ಇವತ್ತು ಇಂಥ ಒಂದು ಸ್ಥಾನದೊಳಗೆ ಬಂದಿದ್ದಾರೆ. ಅಂಥವರನ್ನು ನಾವು ಅಭಿನಂದಿಸುವುದು ನಮ್ಮ ಸಮಾಜದ ಒಂದು ಕರ್ತವ್ಯ ಮತ್ತು ನಮ್ಮ ಸಮಾಜದ ಒಂದು ಹೆಮ್ಮೆ. ಆ ಒಂದು ಉದ್ದೇಶಕ್ಕಾಗಿ ಇವತ್ತು ನಮ್ಮ ಸಿದ್ಧಲಿಂಗ ನಮ್ಮ ಭೀಮಾಶಂಕರ ಎಳಿಮೇಲಿ ಅವರು ನೋಡಿ ಸಣ್ಣವರಾದ್ರೂ ರಾಜಕೀಯ ಧುರೀಣರಿದ್ದಾರೆ. ಹಲವಾರು ನಮ್ಮ ಒಂದು ಈ ಒಂದು ರಾಜಕೀಯದ ಸಮಾಜದ ಸೇವೆಯ ಜೊತೆಗೆ ಸಮಾಜ ಒಂದು ಕಡೆಗೆ ಆದರೆ ಈ ರಾಜಕೀಯ ಒಂದು ಕಡೆಗೆ ಅವರು ತೆಗೆದುಕೊಂಡು ಹೋಗ್ತಕ್ಕಂಥವ್ರು ಇದ್ದಾರೆ. ಅನೇಕ ಬಡವರಿಗೆ ಬಿದ್ದಿಗೆ ಸರ್ಕಾರದಿಂದ ಸೌಲಭ್ಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮೊದಲು ಮಾಡ್ತಾ ಇದ್ದಾರೆ. ಎಷ್ಟೋ ಮಂದಿ ಇವತ್ತು ಮನೆ ಇರಲಾರ್ದವರಿಗೆ ಮನೆ ಕೊಡಿಸಿದ್ದಾರೆ. ಇವತ್ತು ಸರ್ಕಾರದಿಂದ ಸಿಗ್ತಕ್ಕಂಥ ಯೋಜನೆಗಳನ್ನು ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಮ್ಮ ಭೀಮಾಶಂಕರ ಎಳಿಮೆಲೆ ಅವರು ಮಾಡ್ತಾ ಇದ್ದಾರೆ. ಇವತ್ತು ಹಲವಾರು ನಮ್ಮ ಈ ರಾಜಕೀಯ ಅನೇಕ ಗಣ್ಯಮಾನ್ಯರ ವ್ಯಕ್ತಿಗಳಿಗೆ ಬಹಳ ಚಿರಪರಿಚಿತರಾಗಿರ್ತಕ್ಕಂಥವ್ರು ಅಂದ್ರೆ ನಮ್ಮ ಭೀಮಾಶಂಕರದ ಎಳಿಮೆಲೆಯವರು. ಇಂಥ ಒಂದು ಆ ಒಂದು ತಮ್ಮ ರಾಜಕೀಯ ಜೊತೆಗೆ ನಮ್ಮ ಸಮಾಜದ್ದು ಅಭಿಮಾನದಿಂದ ಗೌರವದಿಂದ ನಮ್ಮ ಏನಪ್ಪ ಮಲಶೆಟ್ಟಿಯವರಿಗೆ ಮತ್ತು ಕರೆಸಿದ್ದಾರೆ. ನನಗೂ ಆಕಸ್ಮಿಕವಾಗಿ ಈ kalburgi ಬಂದಾಗ ನೀವು ಬರೀ ನಾವು ಈ ನಮ್ಮ ಆದಿಬಣಜಿಗ ಸಮಾಜದ ಒಂದು ಸಾಮಾಜಿಕ ಜಾಲತಾಣ ಮಾಧ್ಯಮದವರ ನಾನು ಏನಪ್ಪ ಮುಖ್ಯಸ್ಥನಾಗಿ ಸೇವೆ ಮಾಡ್ತಾಯಿದ್ದೇನೆ. ಮತ್ತು ನಮ್ಮ ಒಂದು ಕರ್ನಾಟಕದಲ್ಲಿ ಎಲ್ಲ ತಾಲೂಕು ಜಿಲ್ಲಾದಲ್ಲಿ ರಾಜ್ಯ ಯುವ ವೇದಿಕೆ ಸಂಘಟನೆಗಳನ್ನು ನಾನು ಮಾಡಿಸ್ತಕ್ಕಂಥ ಒಂದು ಕಾರ್ಯವನ್ನು ನಮ್ಮ ಸಮಾಜಕ್ಕಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಸೇವೆಯನ್ನು ಗುರುತಿಸಿ ನಮ್ಮ ಭೀಮಾಶಂಕರ ಎಳಿಮೇಲೆ ಅವರು, ನೀವು ಬಂದದ್ದು ಭಾಳ ಚಲೋ ಆಯ್ತು ಸರ್, ನೀವು ಬರಬೇಕು, ನಾವು ಹಿಂಗೆ ಸಿದ್ಧಲಿಂಗ ಮಲಶೆಟ್ಟಿ ಅವ್ರಿಗೆ ಕರೆಸ್ತಾ ಇದ್ದೀವಿ, ನೀವು ಬಂದದ್ದು ಭಾಳ ಒಳ್ಳೆಯದಾಯ್ತು ಅಂತ ತಿಳ್ಕೊಂಡು ಅವರು ಹೇಳಿದ ಕಾರಣ ಈ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಭಾಗಿಯಾಗಿ ಒಂದು ಸಂತೋಷವನ್ನು ತಮ್ಮೆಲ್ಲರಲ್ಲಿ ಹಂಚಿಕೊಳ್ತಾ ಇದ್ದೇನೆ. ಆ ಒಂದು ಇದರಲ್ಲಿ ಈ ಒಂದು ಸೋಷಿಯಲ್ ಮಾಧ್ಯಮದವರು, ನಮ್ಮ ಆತ್ಮೀಯರು, ಮಿತ್ರರು ಮತ್ತು ಸಮಾಜ ಬಾಂಧವರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇನ್ನೂ ಅತ್ಯುಂಗವಾಗಿ ನಮ್ಮ ಸಿದ್ಧಲಿಂಗ ಮಲಶೆಟ್ಟಿ ಅವರಿಗೆ ಈಗ ತಾಲೂಕು ಲೆವೆಲ್ ಅಧ್ಯಕ್ಷರಿದ್ದಾರೆ, ಹೀಗೆ ಅವರು ಜಿಲ್ಲಾ ಅಧ್ಯಕ್ಷರು ಮತ್ತು ರಾಜ್ಯ ಅಧ್ಯಕ್ಷರಾಗಿ ಇವತ್ತು ಸೈನಿಕರನ್ನು ಗುರುತಿಸ್ತಕ್ಕಂಥ ಕೆಲಸ ಇನ್ನೂ ಮಾಡಲಿ ಅಂತೇಳಿ ಎಷ್ಟು ಶುಭ ಹಾರೈಸಿ ನಾನು ಇಲ್ಲಿ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ಇವತ್ತಿನ ಈ ಶುಭ ಸಂದರ್ಭದಲ್ಲಿ ನಮ್ಮ kalburgi ಜಿಲ್ಲೆಯ ಹೀರಾಪುರ ತಾಲೂಕಿನ ಆದಿಬಣಿಜಿಗ ಸಮಾಜದ ಯುವ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಭೀಮಾಶಂಕರ್ ಎಲ್ಮೇಲಿಯವರು ಮತ್ತು ನಮ್ಮ ರಾಜ್ಯ ಮಟ್ಟದ ಮಾಧ್ಯಮದ ಜಾಲತಾಣದಲ್ಲಿ ಅತಿ ಶ್ರದ್ಧೆಯಿಂದ ಪ್ರತಿಯೊಬ್ಬರ ಮನದಾಳದಲ್ಲಿ ಪ್ರತಿಯೊಬ್ಬರನ್ನು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ಆದಿಬಣಜಿಗ ಸಮಾಜದ ಪ್ರಮುಖರಾಗಿರ್ತಕ್ಕಂಥ ನನ್ನ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ಸಾಹೇಬ್ ಗೌಡ್ ಸರ್ ಅವರು ಇವತ್ತಿನ ದಿವಸ ನನ್ನ ಒಂದು ಸೈನಿಕ ಸೇವಾ ನಿವೃತ್ತಿ ಹೊಂದಿದ ನಂತರ ತಾಲೂಕು ಮಟ್ಟದಲ್ಲಿ ನನ್ನ ಒಂದು ಚಟುವಟಿಕೆಗಳನ್ನು ಗುರುತಿಸಿ ನನ್ನ ಸಹಪಾಠಿಗಳು ತಾಲೂಕಿನ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಇವತ್ತಿನ ದಿವಸ ನಮ್ಮ ತಾಲೂಕಿನಲ್ಲಿ ಆಗ್ತಕ್ಕಂಥ ಒಂದು ಸೈನಿಕರಿಗೆ ಆಗ್ತಕ್ಕಂಥ ಅನ್ಯಾಯಗಳಾಗಲಿ, ಸೈನಿಕರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳಾಗಲಿ, ಯಾವುದೇ ಒಂದು ಕುಂದುಕೊರತೆಗಳಿದ್ರೂ ಆ ಒಂದು ಕುಂದುಕೊರತೆಗಳಿಗೆ ನಾವು ಅವರಲ್ಲಿ ಏನಾದರೂ ಒಂದು ಒಳ್ಳೆಯ ಒಂದು ಭಾವನೆ ಮುಟ್ಟಿಸಿ ಆಗ್ತಕ್ಕಂಥ ಸಮಾಜದಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸ ಇದ್ದರೆ ಆ ಪ್ರತಿಯೊಬ್ಬ ಸೈನಿಕರ ಕುಟುಂಬಕ್ಕೆ ನಾನು ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀನಿ. ಮುಂಬರ್ತಕ್ಕಂಥ ದಿನಗಳಲ್ಲಿ ನನಗೆ ಒಂದು ಅಧ್ಯಕ್ಷ ಸ್ಥಾನ ವಹಿಸಿದ್ದ ಕಾರಣಕ್ಕಾಗಿ ನನ್ನ ಜವಾಬ್ದಾರಿ ಮತ್ತಷ್ಟು ಹೆಚ್ಚಿದೆ. ಈ ಸೈನಿಕ ಸೇವಾ ನಿವೃತ್ತಿ ಹೊಂದಿದ ನಂತರ ಸೈನಿಕ ಸಮಾಜ ಅಷ್ಟೇ ಅಲ್ಲ, ನನ್ನ ಒಂದು ಆದಿ ಬಣಿಜಿಗ ಸಮಾಜಕ್ಕೂ ಕೂಡ ನನ್ನ ಕೊಡುಗೆ ಮುಂದಿರುತ್ತದೆ. ಇದೇ ರೀತಿ ಮುಂಬರ್ತಕ್ಕಂಥ ದಿನಗಳಲ್ಲಿ ನನ್ನ ಒಂದು ಸೈನಿಕ ಸಂಘಟನೆಯ ಜೊತೆಗೆ ಸಮಾಜದ ಸಂಘಟನೆಯಲ್ಲಿಯೂ ನಾನು ಸದಾ ತೊಡಗಿರುತ್ತೇನೆ. ಸಮಾಜಕ್ಕೆ ನನ್ನದೇ ಆಗಿರ್ತಕ್ಕಂಥ ಕೊಡುಗೆ ಕೊಡಬೇಕು ಅಂತ ನನ್ನೊಂದು ಮನಸ್ಸಿನಲ್ಲಿದೆ. ಬರ್ತಕ್ಕಂಥ ದಿನಗಳಲ್ಲಿ ಅದನ್ನು ನಾನು ಮಾತಾಡಿ ತೋರಿಸಲ್ಲ, ನಾನು ಅದೊಂದು ಕಾರ್ಯರೂಪಕ್ಕೆ ತಂದು ತೋರಿಸ್ತೀನಿ ಅಂತೇಳಿ ಇವತ್ತಿನ ದಿವಸ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ kalburgi ಜಿಲ್ಲೆ, ಆಳಂದ ತಾಲೂಕು ಸಾಕಷ್ಟು ಜಿಲ್ಲೆಗಳಿದ್ದಾವೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಈ ಒಂದು ಉತ್ತರ ಕರ್ನಾಟಕ ಜಿಲ್ಲೆಗಳನ್ನು ಹಿಂದುಳಿದ ಜಿಲ್ಲೆ, ಹಿಂದುಳಿದ ತಾಲೂಕು, ಹಿಂದುಳಿದ ವರ್ಗದವರು, ಹಿಂದುಳಿದ ಒಂದು ಜನಾಂಗ ಅಂತ ಒಂದು ಏನು ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ಅಂತಹ ಒಂದು ಪಟ್ಟಿಯಿಂದ ತೆಗೆದಾಕಂಥ ಕೆಲಸ ಮಾಡಬೇಕು ಅಂಥೇಳಿ ನನ್ನ ಒಂದು ಮನಸ್ಸಿನಲ್ಲಿದೆ. ಆ ಒಂದು ದಿಶೆಯಲ್ಲಿ ನಮ್ಮ kalburgi ಮತ್ತು ಆಳಂದದಲ್ಲಿರ್ತಕ್ಕಂಥ ಯುವ ಏನಂತಾರೆ ಅದಕ್ಕೆ ಅನ್ಎಂಪ್ಲಾಯ್ಮೆಂಟ್ ಹುಡುಗರು ಏನಿದ್ದಾರೆ, ಬೇರೋಜ್ಗಾರು, ಅವರನ್ನು ಗುರುತಿಸಿ ಅವರನ್ನು ನಾವಿಲ್ಲಿ ಒಂದು ತರಬೇತಿ ಕೊಟ್ಟು ಅವರನ್ನು ಸೇನೆಯಲ್ಲಿ BSF ಆಗಲಿ ಅಥವಾ ಆರ್ಮಿ ಆಗಲಿ ಅಥವಾ ನೇವಿ ಆಗಲಿ, ಇನ್ನುಳಿದಿರ್ತಕ್ಕಂಥ ಪೊಲೀಸ್ ತರಬೇತಿಗಳಾಗಲಿ, ರೈಲ್ವೆ ಡಿಪಾರ್ಟ್ಮೆಂಟ್ಗಳಾಗಲಿ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಅವರನ್ನು ಸೇವೆಗೆ ಸೇರಿಸ್ತಕ್ಕಂಥ ಕೆಲಸ ಮಾಡಲಿಕ್ಕೆ ನಾವು ಉಚಿತ ತರಬೇತಿ ಕೇಂದ್ರವನ್ನು ಓಪನ್ ಮಾಡಿ ಮಾರ್ಚ್ ಸೆಕೆಂಡ್ ವೀಕ್ನಲ್ಲಿ ನಾವು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀವಿ. ಪ್ರತಿಯೊಬ್ಬ ಒಂದು ಬಡ ಕುಟುಂಬದ ಯುವಕರಿಗೆ, ನಿರುದ್ಯೋಗಿ ಯುವಕರಿಗೆ ಆ ಒಂದು ಕೆಲಸ ಕೊಟ್ಟು, ನಾವೊಂದು ತರಬೇತಿ ಕೊಟ್ಟು ಆ ಕೆಲಸಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಅದ. ನಾನು ಆಲ್ರೆಡಿ ಈಗ ಮಾತಾಡಿದ್ದೀನಿ ಕೆಲವೊಂದು ದಾನಿಗಳ ಜೊತೆಯಲ್ಲಿ, ಕೆಲವೊಂದು ಸಮಾಜ ಸೇವಕರ ಜೊತೆಯಲ್ಲಿ. ಅವರು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಅಂತಹ ಮಾನೀಯರ ಒಂದು ಸಹಕಾರದಿಂದ ನಾನು ಬರ್ತಕ್ಕಂಥ ಮಾರ್ಚ್ ಸೆಕೆಂಡ್ ವೀಕಲ್ಲಿ ಸೈನಿಕರ ಒಂದು ಉಚಿತ ತರಬೇತಿ ಕೇಂದ್ರವನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಅದರ ಒಂದು ಪ್ರಚಾರ ಆಗಲಿ ಅಥವಾ ಅದರ ಒಂದು ವಿಷಯ ಪ್ರತಿಯೊಂದು ಡಿಗ್ರಿ ಕಾಲೇಜಲ್ಲಿ ಹೋಗಿ ಮುಟ್ಟಿಸಿ, ಆ ಯುವಕರನ್ನು ಗುರುತಿಸಿ ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ಇವತ್ತಿನ ದಿವಸ ನನ್ನ ಒಂದು ಅಧ್ಯಕ್ಷ ಸ್ಥಾನ ಗ್ರಹಿಸಿದ ಒಂದು ಸಮಾಚಾರವನ್ನು ನಾವು ಕೇಳಿ ನಮ್ಮ ರಾಜ್ಯ ಮಟ್ಟದ ನಾಯಕರಾಗಿರ್ತಕ್ಕಂಥ ಸಾಹೇಬ್ಗೌಡ ಸರ್ ಆಗಲಿ, ನಮ್ಮ ಭೀಮಾಶಂಕರ್ ಪಾಟೀಲ್ ಅವರಾಗಲಿ, ಮತ್ತು ನಮ್ಮ ರವೀಂದ್ರ ಸರ್ ಆಗಲಿ, ನಮ್ಮ ರವೀಂದ್ರ ಅಂಕಲ್ಗಿ ಸರ್ ಆಗಲಿ, ಪ್ರತಿಯೊಬ್ಬರು ನನಗೆ ಇವತ್ತೊಂದಿನ ದಿವಸ ಒಂದು ಸನ್ಮಾನ ಮಾಡಿ ನನ್ನ ಜವಾಬ್ದಾರಿಯನ್ನು ಇನ್ನಷ್ಟು ಹೆಚ್ಚಿಸ್ತಾ ಇದ್ದಾರೆ. ನನಗೆ ಒಂದು ಒಳ್ಳೆಯ ಆಶೀರ್ವಾದ ಮಾಡಿದ್ದಾರೆ, ನನಗೆ ಒಂದು ಪ್ರೋತ್ಸಾಹ ಮಾಡಿದ್ದಾರೆ. ಈ ಒಂದು ಮಹಾನ್ ಕಾರ್ಯಕ್ಕೆ ನಾನು ಸದಾ ಅವರಿಗೆ ಚಿರಋಣಿಯಾಗಿರುತ್ತೇನೆ. ಬರ್ತಕ್ಕಂಥ ದಿನಗಳಲ್ಲಿ ಅವರೇನು ನನ್ನ ಮೇಲೆ ಭರವಸೆ ಇಟ್ಟಿದ್ದಾರೆ, ಒಂದು ಸಣ್ಣ ಹುಡುಗ ಯುವಕನಂತಂದು ಅವರನ್ನು ನನಗೇನು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ, ಈ ಪ್ರೋತ್ಸಾಹ, ಈ ಒಂದು ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಹೇಳಿ ಅವರಲ್ಲಿ ಕೇಳುತ್ತಾ ತಮ್ಮೆಲ್ಲರಿಗೂ ಧನ್ಯವಾದನ ಹೇಳ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್.
kalburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalburgi. Phone number 9538786108.